ನಾವು ಬಂದಿದ್ದಕ್ಕೆ ನಮಗೂ ಹಿಂಗೆ ಪರಿಚಯ ಆತ್ರಿ ಬಂದದ್ದು. ಮತ್ತು ಈಗ ನಾವು ಆರಾಮಾಗಲಿ ಅಂತ ಹೇಳಿ ಬಂದೀವಿ ರೀ. ಈಗ 4ನೇ ಅಮಾವಾಸ್ಯೆ ರೀ. ಮತ್ತು ಈಗ ಒಂದು ಸ್ವಲ್ಪ ಆರಾಮಾಗೈತೆ ರೀ.
ಏನ್ ಅನ್ಸುತ್ತೆ ಈ ದೇವಸ್ಥಾನದ ಬಗ್ಗೆ? ಹೇಗೆ ಮಾಹಿತಿ ಸಿಕ್ತು ನಿಮ್ಗೆ?
ನಮ್ಗೆ ಹಂಗೆ ಹೇಳಿದ್ರಿ, ಅಲ್ಲಿ ಬಾಜುಕ್ ಒಬ್ರು ಹೇಳೋಣ ಹಂಗೆ ಬಂದ್ರೆ ಕರ್ಕೊಂಬಂದಿದ್ರಿ ಅವ್ರು. ಹಂಗೆ ಬಂದೀವಿ ರೀ. ಮತ್ತು ಈಗ ನಾವು ಆರಾಮಾಗೈತೆ ರೀ.
ಏನ್ ಸಮಸ್ಯೆ ಇತ್ತು ಮ್ಯಾಮ್?
ಕಾಲು ನೋವು ರೀ, ನಡ ನೋವು ರೀ, ಮತ್ತು ಮನ್ಯಾಗ ಸಮಸ್ಯೆ ರೀ.
ಬಂದ್ಮೇಲೆ ಪರಿಹಾರ ಆಗಿದೆಯಮ್ಮ?
ಏನೋ ಸ್ವಲ್ಪ ಏನು ಇದಾಗಿಲ್ಲ ರೀ, ಒಂದು ಸ್ವಲ್ಪ ಆರಾಮಾಗೈತೆ ರೀ. ನಾವು ಅನ್ಕೋ ಕುದ್ದೂರು ಗೋಕಾಕ್ ರೀ, ಬೆಳಗಾವಿ.
ಗೋಕಾಕಿಂದ ಬೆಳಗಾವಿಯಿಂದ ಬಂದಿದ್ದೀರಾ?
ಬೆಳಗಾವಿಯಿಂದ ಬಂದೇವ್ರಿ.
ಬೆಂಗಳೂರು ನಾಗರಾಜು ಎಮ್ಮ, ಬೆಂಗಳೂರು ನಾಗರಾಜು ಎಮ್ಮ.
ಇನ್ನೂ ಎಲ್ಲೂ ಸೆಟ್ ಆಯ್ತಿಲ್ಲ.
ಆಗಿಲ್ಲ.
ಬಿಡಿ, ನೋಡ್ಕೊ ಬರ್ತೀರಿ, ಹೇಳ್ತೀರಿ.
102 ದಿನ ಅಂತ ಹೇಳಿದ್ರಿ, ಹಾಗೆ ಹೋಯ್ತು.
ಏನಂತಾರೆ, ಯಾವ್ದು ಆಗ್ತಿಲ್ಲ ಬಿಡಿ. ಒಂದು 5 ರೂಪಾಯಿ ಅರಕೆ ಕಾಸು, ಇಲ್ಲ 3 ರೂಪಾಯಿ ಅರಕೆ ಕಾಸು, 3 ರೂಪಾಯಿ ಇಲ್ಲ 5 ರೂಪಾಯಿ, ಒಂದೊಂದು ರೂಪಾಯಿ ಕಾಯಿನ ಕಟ್ಟಿ ಕಟ್ಬಿಡ್ತಂದು ಬಸವಪ್ಪನ ಕೈಲಿ ಕಟ್ಟಿ, ಖಂಡಿತ ಆಗುತ್ತದೆ. ಅದೇ ವಾಮಾಚಾರ ಆಗುತ್ತೆ, ಬರೀ ಚಾಡಿ ಹೇಳ್ತಾರೆ. ಯಾರು ಯಾರು ತೋರಿಸ್ತೀನಿ ಅಂತಾರೋ ಅವರು ಹ್ಞೂ ಅಂತಾರೆ ಇವತ್ತು. ಮತ್ತೆ ಇನ್ನು ಒಂದು ವಾರದಕ್ಕೆ ನೋಡೋಣ, ಅವ್ರೇನೋ ಹೇಳ್ತೀನಿ ಅಂತಾರೆ, ಅವ್ರ ಕಡೆಯಿಂದ ಏನೂ ರಿಪ್ಲೈ ಬರಲ್ಲ.
ಈಗ ಅದೇ ಆಗೈತೆ ಸ್ವಾಮಿ, ಅದಕ್ಕೆ ಏನೂ ಆಗ್ಲಿವಲ್ಲ. ಮುಟ್ಟಿ ನೀವು ಹೇಳ್ದಂಗೆ ನೀರು ಅಮಾವಾಸ್ಯೆಲಿ ಎಲ್ಲಾನು ಹಾಕ್ತಿದ್ದೋ, ಎಲ್ಲಾನು ಮಾಡ್ದೋ.
3 ರೂಪಾಯಿ 5 ರೂಪಾಯಿ ಅರಕೆ ಕಾಸು ಕಟ್ಟಿ, ಖಂಡಿತ ಆಗುತ್ತೆ. ಒಂದೊಂದು ಬಂತು ನೋಡಿ. ಓಂ ರಾಮ್ ಹ್ರೀಂ ಕ್ಲೀಂ ಐಂ ಕ್ರೀಂ ಓಂ ಪರ್ಸನ್ ತಾಯಿ ನಮೋ ಚೌಡೇಶ್ವರಿ ಚಾಮುಂಡೇಶ್ವರಿ ಈಶ್ವರ ಭಾರತಿ. ಒಂದು ಮನೆ ಒಂದು ಮನೆ ಮಾಡೋದಕ್ಕೆ ಒಂದು ತ್ರಿಶೂಲ್ ಚುಚ್ಚು. ಒಂದು ಕೆಲಸ ಏನ್ ಮಾಡಿ ಅಂದ್ರೆ, ತೊಗರಿ ಕಾಳು ಬರುತ್ತೆ ನೋಡಿ, ತೊಗರಿ ಕಾಳು ಇಲ್ಲ ತೊಗರಿ ಬೇಳೆ ಕೆಂಪಡಲ್ಲಿ ಕಟ್ಟಿ, ಇಲ್ಲ ಉದ್ದು ಇಲ್ಲ ಗೋಧಿ, ಇವು ಮೂರಲ್ಲಿ ಯಾವ್ದೈತೆ ಮನೇಲಿ 3 ದಿನ ತಗೊಳ್ಳಿ ಬಕ್ಸೆ, ಮಂಗಳವಾರ ದಿನ ಕಟ್ಟಿ, ಇಲ್ಲ ಕಡಲೆಕಾಳನ್ನ ನೆನೆ ಕಡಲೆಕಾಳು ಬರುತ್ತಲ್ಲ, ಕಡಲೆಕಾಳು ನೆನೆಬಿಟ್ಟು ಹಾರ ಥರ ಪೋಣಿಸಿ ಮನೇಲಿ ಗಣಪತಿ ವಿಗ್ರಹ ಇಲ್ಲ ಗಣಪತಿ ಫೋಟೋ ಇಟ್ಟರೆ ಹಾಕ್ಬಿಟ್ಟು ಪೂಜೆ ಮಾಡಿ.
ಬಿಡು, ಕರಿತೀನಿ.
ಒಂದು 5 ದಿನ ನಾನ್ ವೆಜ್ ತಿನ್ಬಾರ್ದು. ಕಾಳು ಮಾಡಿ ಒಳ್ಳೇದಾಗ್ತದೆ.
ಇಷ್ಟು ದಿನ ಅಂತ ಏನು ಹೇಳಕ್ಕಾಗಲ್ಲ ಸ್ವಾಮಿ.
ಡೇಟೇ ಇಲ್ಲ ಈಗ, ಟೈಮ್ ಚೆನ್ನಾಗೈತೆ, ನಾಳೆನೇ ಆಗ್ಬೋದು, ಹುಡುಗಿ ಸೆಟ್ ಆಗ್ಬೋದು ಹಂಗೆ.
ಏನವ ನೀನು
ಓಂ ರಾಮ್ ಹ್ರೀಂ ಕ್ಲೀಂ ಐಂ ಕ್ಲೀಂ ಓಂ ಪಟ್ಟಂ
ಕರ್ಕಬ.
ಬಿಡೋಣ. ಆರೋಗ್ಯದಲ್ಲೂ ಕೂಡ ಬಾಧೆ, ಮನೇಲಿ ನೆಮ್ಮದಿ ಇಲ್ಲ, ಹೊಟ್ಟೆ ಕಡೆ ಕಿವುಚ್ದಂಗೆ, ಮೈಕೈ ಭಾರ, ಸುಸ್ತು ಜಾಸ್ತಿ, ಕನ್ಸು ಮನಸ್ಸು ಸಮಾಧಾನ ನೆಮ್ಮದಿ ಇಲ್ಲ. ಮನೇಲಿ ಏನೇ ಒಂದು ಕೆಲಸ ಕಾರ್ಯ ಮಾಡೋಕ್ರು ಆಗ್ತಿಲ್ಲ, ಹಣ ಬರುತ್ತೆ ನಿಲ್ಲಲ್ಲ, ಬೇಗ ಕೋಪ, ತಾಳ್ಮೆ ಇಲ್ಲ, ಆತುರ ಸ್ವಭಾವ ಜಾಸ್ತಿ, ಸರಿ ತಪ್ಪು ನಿರ್ಧಾರ ಮಾಡಲ್ಲ, ಯಾರು ಏನ್ ಕೇಳಿದ್ರು ಎಲ್ಲಾನು ಕೊಟ್ಬಿಟ್ಟು ಮನೆಗೆ ಬರ್ತಾರೆ. ಮಾತು ಬತ್ತಿಲ್ಲ ಅಣ್ಣ, ಖರ್ಚೆ ಹೊರತು ಆದಾಯ ಕಡಿಮೆ. ಮಾತು ಬತ್ತಿಲ್ಲ, ಖರ್ಚೆ ಹೊರತು ಆದಾಯ ಕಡಿಮೆ.
ಮಾತಾಡಿ ಸರ್ ಜೋರಾಗಿ.
ಏನ್ ಮಾಡ್ರು ಯಾವುದು ಕೆಲಸ ಅನ್ಕೊಂಡಿದ್ ನಡೆಯಲ್ಲ, ಹಣ ಬರುತ್ತೆ ನಿಲ್ಲಲ್ಲ. ಏನ್ ಮಾಡೋರು ಇಂಪ್ರೂವ್ಮೆಂಟ್ ಕಡಿಮೆ, ಜೊತೆಲಿದ್ದವರೇ ದುಶ್ಮನ್ ಆಗ್ತಾರೆ, ಉಪಯೋಗ ಪಡೆದ್ರ ಕೈಲಿ ಬರೀದೇ ಮಾತನ್ನು ಕೇಳಾಗ್ತತೆ. ಏನ್ ಮಾಡೋಕೋರು ಕಿರಿಕಿರಿ, ಖಂಡಿತ ಅನುಕೂಲ ಅಂತ ಹೋಗಿ. ಅದೇ ಬೆನ್ನು ಹಿಡಿತ ಪೆಕ್ಕೆ ನೋವು, ಕನ್ಸು ಮನಸ್ಸು ಸಮಾಧಾನ ಇಲ್ಲ, ಇವೆರಡು ಕಾಲು ನೋವು ಜಾಸ್ತಿ ಆಗ್ತತೆ, ನಿದ್ದೆ ಮಾಡಲ್ಲ. ಅದೇ ಕಾಲು ನೋವು ಜಾಸ್ತಿ ಅಕ್ಕ, ನಿದ್ದೆ ಬರಲ್ಲ, ಭಯ,
ಆರೋಗ್ಯ ಸಮಸ್ಯೆ ಜಾಸ್ತಿ.
ಏನೋ ಆಗ್ಬಿಡುತ್ತೆ ಅನ್ನೋ ಆತಂಕ. ತೀರ್ಥ ಸ್ನಾನ ಮಾಡಿಸಿ 3 ಬಾರಿ 5 ಬಾರಿ ಕ್ಲಿಯರ್ ಆಗ್ತದೆ ಹೋಗಿ. ಒಂದನ್ನ ಜ್ಯೂಸ್ ಮಾಡ್ಕೊಡ್ರಿ ಇಬ್ರು. ಹಾ,
ಕೈ ಊಟ ಮಾಡಕ್ಕೆ ಒಂದೊಂದ್ಸರಿ.
ಮೇಡಮ್, ಅದು ಓಪನ್ ಮಾಡಿಸ್ಬೇಕು,
ನೀವು ಟ್ರೈ ಮಾಡ್ಬೇಕಣ್ರಿ ನೀವಾಗ ನೀವು ಸ್ವತಃ ಊಟ ಮಾಡಕ್ಕೆ. ಯಾಕೆಂದ್ರೆ ಇನ್ನೊಬ್ರು ಸಪೋರ್ಟ್ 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 ಅಂದಾಗ ಏನಾಗ್ತದೆ, ನಂಗೆ ಏನೋ ಬಿದ್ಬಿಡ್ತೇನೇನೋ, ನಂಗೇನೋ ತೂರಾಗ್ಬಿಡ್ತೇನೇನೋ.
ಓಪನ್ ಮಾಡಿಸ್ಬೇಕು ಸರ್ ಅದನ್ನ. ಎಣ್ಣೆ
ಈ ಮನೇಲಿ ನಿಂತ್ಕೊಂಡು ಸ್ವಲ್ಪ ಈ ಗೋಡೆ ಗಿಡೆ ಇಟ್ಕೊಂಡು ಎದ್ದೇಳೋ ರೀತಿ ಮಾಡ್ಬೇಕು.
ಹಂಗಾರೆ ಸರಿ, ಒಳಗಡೆ ಮುಚ್ಚು.
ಅವಾಗ ಏನಾಗುತ್ತೆ ಅಂದ್ರೆ ನೀವು ನಡಿಬೇಕು ಅನ್ನೋ ಒಂದು, ಈಗ ನಿಮ್ಗೇನಾಗ ಸದಸ್ಯರಿ ನಾನೇನೋ ಬಿದ್ದೋಗ್ತೀನೇನೋ, ಮನೆ ಒಳಗಡೆ ಹೊರಗಡೆ ಓಡಾಡೋದು ಬೇಡ, ಮನೆ ಒಳಗಡೆನೆ ಎದ್ದು ನಿಂತ್ಕೊಳ್ಳೋಕೆ ಟ್ರೈ ಮಾಡ್ಬೇಕು ನೀವು.
ಇಲ್ಲ ಕೆಳಗೆ, ಇಲ್ಲ ಮಡಿಗೆ, ಇಲ್ಲ ಮಡಿಗೆ ಕೆಳಗೆ. ಕುಡಿ, ಕುಡಿ, ಏನಿಲ್ಲ.
ಅವಾಗ ಏನಾಗುತ್ತೆ, ಸ್ವಲ್ಪ ಈಗ ಏನಾಗುತ್ತೆ ಅಂದ್ರೆ ನರ ಮೊದಲೇ ವೀಕ್ನೆಸ್ ಆಗ್ಬಿಟ್ಟತ್ತಲ್ಲ, ಅದರಿಂದ ಏನಾಗ್ತತೆ, ನೀರ್ ಹಾಕ್ದಾಗ ಹರಿದಾಡುತ್ತೆ.
ಇದೆಲ್ಲ ಆಗತ್ತೆ ನೋಡಿ.
ನೀರ್ ಹಾಕ್ದಾಗ ಒಂದ್ ಅವರ್ ಈಗ ತೀರ್ಥ ಸ್ನಾನ ಮಾಡಿದ್ರೆ ಒನ್ ಅವರ್ ಏನೋ ಒಂಥರ ಫ್ರೀ ಆಗ್ತತೆ. ಮತ್ತೆ ಮನೆಗೆ ಹೋದ್ರೆ ಮೈಂಡ್ ಬ್ಲಾಕ್ ಆದಂಗೆ ಆಗ್ಬಿಡುತ್ತೆ, ಮತ್ತೆ ಯಥಾಸ್ಥಿತಿ.
ಕರಿಯವ ನಿನ್ ಮಗನ್ನ ಅದು ನಾವು ಹೇಳ್ತೀವಿ ನಡೀರಿ.
ಸಂಪಾದನೆ ಮಾಡೋ ದುಡ್ಡು ಉಳಿತಿಲ್ಲ, ಏನ್ ಮಾಡ್ರು ಅಡೆತಡೆ, ಹಣಕಾಸು ಎಷ್ಟು ಬಂದು ನಿಲ್ಲಲ್ಲ, ಒಂದಲ್ಲ ಒಂದು ಸಮಸ್ಯೆನೇ ಜಾಸ್ತಿ, ನೆಮ್ಮದಿ ಇಲ್ಲ, ನಿದ್ದೆ ಬರಲ್ಲ, ಏನ್ ಕೆಲಸ ಕಾರ್ಯ ಮಾಡೋಕ್ಕೂ ಆಗ್ತಿಲ್ಲ, ದುಶ್ಮನ್ ಜಾಸ್ತಿ ಆಗ್ತಾರೆ, ಹೆಜ್ಜೆಜ್ಜೆಗೂ ಪ್ರಾಬ್ಲಮೇ ಜಾಸ್ತಿ, ಯಾವ್ದು ಏನ್ ಮಾಡ್ರು ಯಾವ ಕೆಲಸನೂ ಕೈಗೂಡ್ತಿಲ್ಲ, ಬೇರೆಯವ್ರಿಗೆ ಹೆಲ್ಪ್ ಮಾಡಿ ಸಫರ್ ಪಡ್ತಿದ್ದೀನಿ,
ಹೋಗಿ ಆರಾಮಾಗಿ ಕೈ ಕಟ್ಬಿಡಕಣ. ಏನಣ್ಣ ನೀನು? ಎಷ್ಟು ನಂಬರು? ನಡಿ ಇನ್ನು ಹಿಂದಕ್ಕೆ ಒಳಕ್ಕೆ ಹೋಗ್ಬೇಕು. ಚಿನ್ನ 30. ಇದು ಅಣ್ಣ ತೀರ್ಥಸ್ಥಾನದ್ದು ವಿಡಿಯೋಗಳೈತೆ, ನನ್ನ ಹತ್ರ ಕೊಡ್ತೀನಿ.
ಕೈ ಇಟ್ಟು ಕೆಲಸಗಳು ಯಾವ್ದು ನಡೆಯಲ್ಲ, ಭಯ ಜಾಸ್ತಿ, ಏನಾಗ್ಬಿಡುತ್ತೋ ಅನ್ನೋ ಆತಂಕ, ಮನೇಲೂ ನಿಮ್ದು ತಿನ್ನಪಣ.
ಕಡ್ಕೊಂಡ್ ತಿನ್ಲೆ ಇಲ್ಲ, ಬರೀ ಜಗಳ ಕಾದಾಟ ಜಾಸ್ತಿ, ಮನೇಲೆ ಸಮಾಧಾನ, ಹಣಕಾಸು ಎಷ್ಟು ಬಂದು ನಿಲ್ಲಲ್ಲ, ಯಾವ್ದು ಏನ್ ಮಾಡೋಕ್ರು ಕಿರಿ ಕಿರಿ, ಮಕ್ಳೇ ಇಲ್ಲ ನಿಮ್ದೇ ಇರ್ತೇನೆ, ಜೀವನ ಸಾಕಪ್ಪ ಅನ್ನೋ ಮಟ್ಟಕ್ಕಾಗಿದೆ. ಒಂದ್ ಮನೇಲಿ ಇರ್ತೇನೆ, ಒಂದ್ ಮನೆ ಬರೋದಕ್ಕೆ ಬಾಳೆಹಣ್ಣು ಪ್ರಸಾದ ಕೊಡ್ತಾರೆ, ತಿನ್ನೋಣ, ಯೋಚನೆ ಮಾಡ್ತೀರಣ್ಣ, ಕಡ್ಕೊಂಡ್ ತಿನ್ನೋಣ, ಏನಾಗಲ್ಲ, ನಾಚ್ಕೋಬೇಡ.
ಸ್ವಾಮಿ, ನಮ್ದೊಂದು ಕೋರ್ಟಿನ
ಸಾವಿರಾರು ಜನ ಕುಡಿಯೋದ್ ಬಿಟ್ಟಾರೆ, ನೀನ್ ಕುಡಿಯೋದ್ ಬಿಡ್ಲಿಲ್ಲ ಅಂದ್ರೆ ಆಮೇಲೆ ನಿಮ್ದೇ ಮಲಗಕ್ ಬಿಡಲ್ಲ ಕಣ ನಿನ್ನ ಬಸವಣ್ಣ. ಕಡ್ಕೊಂಡ್ ಪೂರ್ತಿ ತಿನ್ನೋಣ, ಬರೀ ಸೀಪ್ತಿರಣ. ಈ ಮಂತ್ರ ಹೇಳ್ಕೊಡಿದೀನಿ, ಕಡ್ಕೊಂಡ್ ತಿನ್ನಕ್ ಕಲ್ತೀಯಪ್ಪ, ನಗ್ತಿದ್ದೀರಣ್ಣ.
ಸ್ವಾಮಿ, ನಮ್ಮನ್ನು ಬ್ಯಾಂಕಿಂದ ಏನು ದುಡ್ಡು ಏನು ಆಗಿಲ್ಲ, ಆಗಿದ್ದು ತಿರ್ಗಾ ಮುಂದಕ್ಕೆ ಹೋದ್ರೆ
ತಿರ್ಗಾ ಮುಂದೂಡೋದ್ರೆ ಖಂಡಿತ ಆಗತ್ತೆ ಹೋಗಿ, ನಿಮ್ ಪರನೇ ಆಗತ್ತೆ ಹೋಗಿ.
ಇಷ್ಟು ದಿನ ಆಗ್ತದಂದ್ರೆ 50,000 ರೂಪಾಯಿ ಇದೇ ಗುಂಡಿಗೆ ಹಾಕ್ಬಿಡ್ತೀನಿ.
ದೇವ್ರ ಮುಂದೆ ಕೈ ಮುಗಿದು ಹೇಳ್ಬಿಟ್ಟು ಹೋಗಿ, 3 ತಿಂಗಳು ಆಗತ್ತೆ ಹೋಗಿ. ನಾ ಕರಿ 36 ನೋಡಿ, ಒಳ್ಳೇದಾಗ್ತದೆ.
ಯಾರು ಚೌಕ ತಗೊಂಡಿದ್ರ ಕವಡೆ ಶಾಸ್ತ್ರ ಕೇಳಕ್ಕೆ ಈ ಕಡೆ ಬರ್ಬೇಕು.
ಬನ್ನಿ ಕಣ್ಮುಂದೆ. ನಾನು ಉಪಯೋಗಿಸಿ ಒಂದು ಜ್ಯೂಸ್ ಮಾಡ್ಕೊಡ್ತೀನಿ, 100% ಜನ ದೂಷಣೆ ಜಾಸ್ತಿ ಆಗುತ್ತೆ, ವಾಮಾಚಾರ ಆಗುತ್ತೆ ಜಾಸ್ತಿ.
ಅಲ್ಲಿ ಮಡುಕ್ ಮಡಿಕೊಂಡ್ಬಿಟ್ರ.
ಹಠ, ದೇವ್ರಿದ್ರೆ ಮುಗೀತು, ಜ್ಯೂಸ್ ಕುಡಿದ್ರೆ ಮುಗೀತು, ಯಾರ ಮಾತು ಕೇಳಲ್ಲ, ಹಠ, ಮನೆಯವ್ರ ಮಾತು ಕೇಳಲ್ಲ, ಹೆಂಡತಿ ಮಕ್ಕಳು ಸಂಸಾರ ಅನ್ನೋ ಕಡೆ ಒಲವಿಲ್ಲ. ನೋಡಿ, ಯಾವ್ದೇನೇ ಕೆಲಸ ಕಾರ್ಯ ಮಾಡೋಕ್ಕೂ ಕೈ ಎತ್ತಿಲ್ಲ, ಮನೇಲಿ ನೆಮ್ಮದಿ ಇಲ್ಲ, ಜೀವನನೇ ಬೇಡ ಅನ್ನೋ ಮಟ್ಟಕ್ಕಾಗುತ್ತೆ. ಏನ್ ಮಾಡೋದು, ಅಭಿವೃದ್ಧಿ ಕಡಿಮೆ, ಕೈ ಇಟ್ಟು ಕೆಲಸಗಳು ಯಾವ್ದು ಆಗ್ತಿಲ್ಲ, ಒಂದಲ್ಲ ಒಂದು ಪ್ರಾಬ್ಲಮ್, ಏನ್ ಮಾಡೋಕು, ವಿರೋಧ.
ವಿರೋಧ ಮನೇಲಿ ಮನೆನೇ ಸೇರಲ್ಲ
ಅದೇ ಎಲ್ಲಿ ಕುಡಿದಿರ್ತಾರೆ ಅಲ್ಲೇ ಮಲ್ಕಂತಾರೆ, ಯಾರ ಕೈಲಿ ಬರೀ ಅವ್ರ ಕೈಲಿ ಬರೀ ಮಾತು ಕೇಳಂಗ್ ಆಗ್ತತೆ.
ಹಾಂ,
ಕುಡಿಯೋದ್ ಬಿಡ್ಬೇಕು ಯಜಮಾನ, ಕಂಟಿನ್ಯೂ ಆಗ್ಬೇಕ.
ಅದಕ್ಕೆ ಏನೋ ಒಂದು ಪ್ರಸಾದ ಕೊಡ್ತಾರೆ ಅಂತ ಬಂದಿದ್ದೀನಿ.
ಓಂ ರಾಮ್ ರೀಂ ಕ್ಲೀಂ ಐಂ ಕ್ರೀಂ, ಏನೋ ಒಂದು ಪ್ರಸಾದ ಅಲ್ಲ, ಬಾಳೆಹಣ್ಣು ಪ್ರಸಾದ ಕೊಡ್ತೀವಿ, ಬಸಪ್ಪನ ಕೈಲಿ ಪಾದ ಹಿಡಿಸ್ತೀವಿ.
ಹಾಂ,
ಅದನ್ನ ಬಂದು ಬರ್ಬೇಕು, ಅಲ್ಲಿ ಕೇಳ್ಬೇಕು, 3 ಬಾರಿ 5 ಬಾರಿ ಇಲ್ಲಿ ಬಂದು ಬಾಳೆಹಣ್ಣು ಪ್ರಸಾದ ಮತ್ತೆ ಅವ್ರ ಪಾದ ಹಿಡಿದ್ರೆ ಖಂಡಿತ ಬಿಡ್ತಾರೆ.
ಯಾವತ್ತು ಇವತ್ತೇ?
ಇವತ್ತೇ ಒಂದ್ ಕಡ್ಕೊಂಡ್ ತಿನ್ನಪ್ಪ, ಇದನ್ನ ಮನೇಲಿ ತಗೊಂಬೋಗ, ಒಂದ್ ಜ್ಯೂಸ್ ಮಾಡ್ಕೊಡಿಯವ, ಒಳ್ಳೇದಾಗ ತಗೋ.
ಸ್ಕೂಟರ್ಗಳು ಪಾರ್ಕಿಂಗ್ ಆಗಿ ಸರ್.
ಯಾವ್ದು ಮಾಡಿದ್ರು ಪೂರ್ಣ ಫಲ ಸಿಗಲ್ಲ, ಬೇರೆಯವ್ರಿಗೆ ಹೆಲ್ಪ್ ಮಾಡಿ ಸಫರ್ ಪಡುವಂತ ಆಗ್ತತೆ, ಪುಣ್ಯ ದೂಷಣೆಗಳು. ಯಾವ್ದು ಮಾಡಿದ್ರು ಕೈ ಎತ್ತಿಲ್ಲ ಅಕ್ಕ, ಕೆಲಸ ಕಾರ್ಯಗಳು ಏನ್ ಮಾಡಿದ್ರು ಯಾವ್ದು ಆಗ್ತಿಲ್ಲ. ದೇವ್ರ ಜನರ ಮೇಲೆ ಅಪಾರವಾದ ಭಕ್ತಿ, ಭಗವಂತ ಏನ್ ಮಾಡಿದ್ರು ಯಾವ್ದು ದಾರಿ ತೋರಿಸ್ತಾನ ಅನ್ನೋ ಚಿಂತೆ, ಮನೆ ಸಮಾಧಾನ ಇಲ್ಲ, ಬರೀ ಜಗಳ ಕದ್ನ ಜಾಸ್ತಿ, ಕೈ ಇಟ್ಟು ಕೆಲಸಗಳು ಯಾವ್ದು ನಡೆಯಲ್ಲ, ಪೂರ್ಣ ಫಲ ಸಿಕ್ತಿಲ್ಲ, ನೆಮ್ಮದಿ ಇಲ್ಲ, ಏನ್ ಮಾಡೋದು, ಕಿರಿಕಿರಿ, ಜಗಳ ಜಾಸ್ತಿ, ಮನೇಲಿ ಹಣಕಾಸು ಎಷ್ಟೇ ಬಂದ್ರು ಕೈ ಎತ್ತಿಲ್ಲ, ಮನೇಲೆ ಒಬ್ರ ಮಾತು ನುಡಿಯಕ್ಕಿಲ್ಲ, ನೆಮ್ಮದಿ ಇಲ್ಲ, ಆರೋಗ್ಯದಲ್ಲಿ ಭಾರಿ ತೊಂದರೆ, ಊಟಕ್ಕೆ ನಾವು ಕನಸು ಮನಸ್ಸು ಸಮಾಧಾನ, ನಿದ್ದೆ ಬರಲ್ಲ, ಒಳ್ಳೇದಾಗ್ತದೆ.
ಮಗಳ್ಗ
ಕೋಪ ಜಾಸ್ತಿ.
4 ವರ್ಷ ಆಯ್ತು ಮಗು ಆಗಿ.
ಮದುವೆ ಆಗಿ 4 ವರ್ಷ ಆಯ್ತು, ಮಕ್ಳಿಲ್ಲ, ಮತ್ತೆ ಯಾವ ಹಾಸ್ಪಿಟಲ್ ತೋರಿಸೋದು ಏನಿಲ್ಲ ಅಂತ ಹೇಳ್ತಾರೆ, ರಿಸಲ್ಟ್ ಸಿಕ್ತಿಲ್ಲ.
ಹ್ಞೂ, ಹೌದು
ಮುಟ್ಟಿನ ಡೇಟೆ ವೇರಿಯೇಷನ್ ಆಗ್ತದಲ್ವಾ, ಹಿಂದೆ ಮುಂದೆ ಆಗ್ತತೆ.
ಹೌದು.
ಏನವ ಯಾಕೆ?
ಅಲ್ಲೇ ಇಡು.
ಅಲ್ಲೇ ಇಡು.
ಆ ಕಡೆ ಹೋಗಿ ಅಮ್ಮ, ಆ ಕಡೆ ಹೋಗಿ.
ಮಧ್ಯ ಬರಬೇಡಿ. ಹಾಂ, ಎದ್ದು ಸೈಡ್ಗೆ ಹೋಗ್ರಮ್ಮ. ಸಚಿನ್ ಈ ಕಡೆ ಬನ್ನಿ, ಸಚಿನ್ ಈ ಕಡೆ ಬನ್ನಿ.
Nandini, BharathNewstv, Mysore.